ಸ್ಟ್ರೋಕ್ ಕೊಡ್ತಿದ್ದೆ 4 ಸಲ, 2 ಲೆಫ್ಟು 2 ರೈಟು. ಈಗ ಯಾರಿಲ್ಲ ಮನೇಲಿ ನೋಡೋರು ಕಷ್ಟ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಗೆ ಬಂದಮೇಲೆ ಚೆನ್ನಾಗಿದ್ದೀನಿ.
ಬೋರಿಂಗಲ್ಲಿ ಕರ್ಕೊಂಡೋಗಿ ಎಲ್ಲ ಅಡ್ಮಿಟ್ ಮಾಡಿ ಎಲ್ಲ ಇದು ಮಾಡಿ ಒಂದು ತಿಂಗಳು ಅಲ್ಲಿ ಇಟ್ಕೊಂಡ್ರು.
He have some health issues also. Patient, heart patient plus psychiatric problem we have. Till we are observed only for 1 to 2 days only. Still we can't say anything history and but now okay. ಹೇಗಿದ್ದೀರಾ? ಇವರು ಡಿಮೆನ್ಷಿಯಾ ಪೇಷಂಟು. ನೈಟ್ ನಿದ್ದೆ ಮಾಡ್ತಿರ್ಲಿಲ್ಲ, ತುಂಬ ಕೆಟ್ಟದಾಗಿ ಬೈಯೋದು, ನೈಟ್ ಎಲ್ಲ ಚೀರಾಡೋದು, ಈ ಕೆಲಸ ಎಲ್ಲ ಮಾಡ್ತಿದ್ರು ಇವರು. ಮನೆಯಲ್ಲಿ ಅವ್ರಿಗೆ ಮನೆಯವ್ರಿಗೂ ನಿದ್ದೆನೇ ಕೊಡ್ತಾ ಇರ್ಲಿಲ್ಲ. ಅವರು ಪಕ್ಕದಲ್ಲಿ ಯಾರೋ ಹೇಳಿದಾರೆ ಈ ತರ ನಾಗನಾಯಕನ ಕೋಟೆಯಲ್ಲಿ ಹೆಲ್ತ್ ಫಸ್ಟ್ ಸೀನಿಯರ್ ಕೇರ್ ಇದೆ, ಒಂದ್ಸಲಿ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ಅವರು ಒಂದ್ ತಿಂಗಳ ಮುಂಚೆ ತಂದು ಇಲ್ಲಿ ಜಾಯಿನ್ ಮಾಡ್ಸಿದ್ರು, ಮೇಡಮ್ ನೋಡ್ಕೊಳ್ಳಿ ಅಂತ. ಅಲ್ಲಿ ಒಂದು ತಿಂಗಳಿಂದ ಇದುವರೆಗೂ ಇವರ ಇಂಪ್ರೂವ್ಮೆಂಟ್ ಏನಾಗಿದೆ, ನೈಟ್ ಈಗ ನಿದ್ದೆ ಚೆನ್ನಾಗಿ ಮಾಡ್ತಿದ್ದಾರೆ, ಊಟ ಚೆನ್ನಾಗಿ ತಿಂತಿದ್ದಾರೆ, ವಾಕ್ ಮಾಡ್ತಿದ್ದಾರೆ, ನೈಟ್ ಗಲಾಟೆ ಅನ್ನೋದೇ ಇಲ್ಲ, ಈಗ ತುಂಬಾ ಚೆನ್ನಾಗಿದ್ದಾರೆ. ಅವ್ರ ಮಗ ಬಂದಾಗ ಹೇಳ್ತಾ ಇರ್ತಾರೆ ತುಂಬಾ ಚೆನ್ನಾಗಿದ್ದಾರೆ ಇಲ್ಲಿ, ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಸಿಂಗಲ್ ರೂಮ್ ಇದೆ, ಪೇಷಂಟ್ ಬೆಡ್ ಬರುತ್ತೆ, ಮತ್ತೆ ಒಂದು ಟಿವಿ, ಪೇಷಂಟ್ ಕಬೋರ್ಡ್, ಒಂದು ಅಟೆಂಡರ್. ಅಟೆಂಡರ್ ಅಂದ್ರೆ ಪೇಷಂಟ್ಗೆ ನಾವು Care taker ಒಬ್ಬ ಸರ್ವಿಸ್ ಕೊಡ್ತೀವಿ. Care taker ಇಲ್ಲ ಅಂತಂದ್ರೆ Nurse, ಅವ್ರಿಗೊಂದು ಬೆಡ್ ಇರುತ್ತೆ. ಪ್ಲಸ್ ಇಲ್ಲಿ ವಾಶ್ರೂಮು ವಿತ್ ಗೀಸರ್. ನಮಸ್ತೆ ಸರ್, ನನ್ನ ಹೆಸರು ರತ್ನ ಅಂತ. ನಾವು ಹೆಲ್ತ್ ಫಸ್ಟ್ ಸೀನಿಯರ್ ಕೇರ್ ಮತ್ತು ಹೆಲ್ತ್ ಫಸ್ಟ್ ಹೋಮ್ ಕೇರ್ ಅನ್ನೋ ಸರ್ವಿಸನ್ನು ನಾವು ಪ್ರೊವೈಡ್ ಮಾಡ್ತಿದ್ದೀವಿ. ಸೀನಿಯರ್ ಕೇರ್ ಮತ್ತು ಹೋಮ್ ಕೇರ್ ಅನ್ನೋದು ಏನಂತಂದರೆ ಇದು ಮೆಡಿಕಲ್ಗೆ ಸಂಬಂಧಪಟ್ಟಿದ್ದಂಥದ್ದು. ಮನೆಯಲ್ಲಿ ಯಾರಿಗೆ ವಯಸ್ಸಾದವ್ರನ್ನ ನೋಡ್ಕೊಳ್ಳೋಕ್ಕೆ ವ್ಯವಸ್ಥೆ ಇಲ್ವೋ ಆ ಥರದವ್ರಿಗೆ ನಾವು ಸರ್ವಿಸ್ ಕೊಡುವಂಥದ್ದು. ನಮ್ಮಲ್ಲಿ ಬಂದು ಬೆಡ್ ರಿಡನ್ ಪೇಷಂಟ್ಗೆ ಮತ್ತು ಪೋಸ್ಟ್ ಆಪ್ರೇಟಿವ್ ಕೇರು, ಪ್ಯಾರಾಲಿಸಿಸ್ ಪೇಷಂಟ್ಗೆ, ಸ್ಟ್ರೋಕ್ ಪೇಷಂಟ್ಸ್ಗೆ, ಮತ್ತು ಡಿಮೆನ್ಷಿಯಾ ಕೇರು, ಲ್ಯಾಬು ಫೆಸಿಲಿಟೀಸು ಮತ್ತು ಆಂಬುಲೆನ್ಸ್ ಫೆಸಿಲಿಟೀಸು, ಮನೆಗೆ ಫಿಸಿಯೋಥೆರಪಿ ವ್ಯವಸ್ಥೆ ಮತ್ತು ಡಾಕ್ಟ್ರ್ ವ್ಯವಸ್ಥೆ ಇವೆಲ್ಲ ನಾವು ಕಲ್ಪಿಸ್ಕೊಡ್ತೀವಿ. ಇದು ಬಂದು ನಿಮಗೆ ಲೊಕೇಟ್ ಆಗಿರೋದು ಸಮೇತನಹಳ್ಳಿ ನಿಯರ್ ಬರುತ್ತೆ, ನಾಗನಾಯಕನ ಕೋಟೆ ಅಂತ. ನೀವು ಗೂಗಲಲ್ಲಿ ಹಾಕಿ ಚೆಕ್ ಮಾಡಿದ್ರು ಹೆಲ್ತ್ ಫಸ್ಟ್ ಸೀನಿಯರ್ ಕೇರ್ ಮತ್ತು ಹೋಮ್ ಕೇರ್ ಸರ್ವಿಸ್ ಅಂತ ಹೇಳ್ಬಿಟ್ಟು ನಿಮಗೆ ಸಿಗತ್ತೆ. Thank you.